ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವಿರತ ಫೌಂಡೇಶನ್ ಅವರಿಂದ ಶಾಲಾ ಮಕ್ಕಳಿಗೆ ಬುಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸರಿಸುಮಾರು 18 ವರ್ಷಗಳಿಂದ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡುತ್ತಾ ಬಂದಿರುವ ಅವಿರತ ಫೌಂಡೇಶನ್ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಅವಿರತ ಫೌಂಡೇಶನ್ ರವರು ನೋಟ್ಬುಕ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಉಸ್ಮಾನ್ ಭಂಡಾರಿ, ಎಸ್ಡಿಎಂಸಿ ಸದಸ್ಯರು ಹಾಗೂ ಶಿಕ್ಷಣ ಪ್ರೇಮಿಗಳು ಹಾಗೂ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಈರಣ್ಣ ಹತ್ತಲಗಿ, ವೀರೇಶ್ ಆಸಂಗಿ, ಸಾಹಿತಿಗಳು ಮಹಾಲಿಂಗಪುರ, ಶಶಿಕುಮಾರ್ ಬುರುಡ್ ಹಾಗೂ ಕಾಂತಿಲಾಲ್ ಕೊಠಾರಿ, ಎಂಎಸ್ಬಿ ಪಾಟೀಲ್ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗ ಶ್ರೀ ಎಂಆರ್ ಚಿತ್ರಗ, ಶ್ರೀಮತಿ ವೈವೈ ತಂಬೂರಿ, ಶ್ರೀಮತಿ ಜಿವೈ ಭಜಂತ್ರಿ, ಶ್ರೀಮತಿ ಎಸ್ಐ ಗದಗ್, ಶ್ರೀಮತಿ ಲತಾ ಪೂಜಾರಿ, ಶ್ರೀ ಗುರುಲಿಂಗ್ ಪೂಜಾರಿ ಉಪಸ್ಥಿತರಿದ್ದರು.
ಪ್ರತಿಷ್ಠಾನ ಸುಮಾರು 18 ವರ್ಷದ ಹಿಂದೆ ಶುರು ಮಾಡಿದ ಈ ಅಭಿಯಾನ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಎರಡು ಶಾಲೆಗಳ 100 ಮಕ್ಕಳಿಂದ ಶುರುವಾದ ಕಾರ್ಯಕ್ರಮ ಇವತ್ತು 400 ಶಾಲೆಯ 40,000 ಮಕ್ಕಳಿಗೆ ಸುಮಾರು 50 ಲಕ್ಷಕ್ಕೂ ಮೀರಿದ ಮೊತ್ತದ ನೋಟು ಪುಸ್ತಕವನ್ನು ವಿತರಣೆ ಮಾಡ್ತಾ ಬಂದಿದ್ದೀವಿ.
ವರದಿ ಯಮನಪ್ಪ ಗಸ್ತಿ.
ಇದು ಸಾಧ್ಯ ಆಗಿರೋದು ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋ ಒಂದು ಯೋಜನೆಯಿಂದ. ಆಯಾಯ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು, ಆ ಗ್ರಾಮದ ಇತರ ಪ್ರಮುಖರು ಎಲ್ಲರೂ ಇದು ನನ್ನ ಶಾಲೆ, ಇದು ನನ್ನ ಹೆಮ್ಮೆ ಆಗಬೇಕು, ಯಾವುದೇ ಖಾಸಗಿ ಶಾಲೆಗೂ ಕೂಡ ಸವಾಲಾಗುವ ರೀತಿಯಲ್ಲಿ ನಮ್ಮ ಮಕ್ಕಳು ಯಾವುದೇ ರೀತಿಯ ಅನುಕೂಲದಿಂದ ಮತ್ತು ಅವಕಾಶದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ಈ ವರ್ಷ ಮಹಾಲಿಂಗಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಕೂಡ ಈ ಯೋಜನೆ ಅಡಿಯಲ್ಲಿ ಸೇರಿಸಿದ್ದೀವಿ. ಇದು ಸಾಧ್ಯ ಆಗಿರೋದು ಇಲ್ಲಿನ ಸ್ಥಳೀಯರಾದಂಥ ಮತ್ತು ಹಳೆ ವಿದ್ಯಾರ್ಥಿಯಾದಂಥ ಪ್ರತಿಷ್ಠಾನ ಸುಮಾರು 18 ವರ್ಷದ ಹಿಂದೆ ಶುರು ಮಾಡಿದ ಈ ಅಭಿಯಾನ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಎರಡು ಶಾಲೆಗಳ 100 ಮಕ್ಕಳಿಂದ ಶುರುವಾದ ಕಾರ್ಯಕ್ರಮ ಇವತ್ತು 400 ಶಾಲೆಯ 40,000 ಮಕ್ಕಳಿಗೆ ಸುಮಾರು 50 ಲಕ್ಷಕ್ಕೂ ಮೀರಿದ ಮೊತ್ತದ ನೋಟು ಪುಸ್ತಕವನ್ನು ವಿತರಣೆ ಮಾಡ್ತಾ ಬಂದಿದ್ದೀವಿ. ಇದು ಸಾಧ್ಯ ಆಗಿರೋದು ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋ ಒಂದು ಯೋಜನೆಯಿಂದ. ಆಯಾಯ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು, ಆ ಗ್ರಾಮದ ಇತರ ಪ್ರಮುಖರು ಎಲ್ಲರೂ ಇದು ನನ್ನ ಶಾಲೆ, ಇದು ನನ್ನ ಹೆಮ್ಮೆ ಆಗಬೇಕು, ಯಾವುದೇ ಖಾಸಗಿ ಶಾಲೆಗೂ ಕೂಡ ಸವಾಲಾಗುವ ರೀತಿಯಲ್ಲಿ ನಮ್ಮ ಮಕ್ಕಳು ಯಾವುದೇ ರೀತಿಯ ಅನುಕೂಲದಿಂದ ಮತ್ತು ಅವಕಾಶದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ಈ ವರ್ಷ ಮಹಾಲಿಂಗಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಕೂಡ ಈ ಯೋಜನೆ ಅಡಿಯಲ್ಲಿ ಸೇರಿಸಿದ್ದೀವಿ. ಇದು ಸಾಧ್ಯ ಆಗಿರೋದು ಇಲ್ಲಿನ ಸ್ಥಳೀಯರಾದಂಥ ಮತ್ತು ಹಳೆ ವಿದ್ಯಾರ್ಥಿಯಾದಂಥ ಗುರುಲಿಂಗ ಮಣಗಿ ಮತ್ತು ಅವರ ಕುಟುಂಬದ ಇದರಿಂದ ಸಹಾಯದಿಂದ ಮತ್ತು ಇಲ್ಲಿನ ಹಳೆ ವಿದ್ಯಾರ್ಥಿಗಳ ಸಹಾಯದಿಂದ. ಇದು ಹೀಗೆ ಎಲ್ಲರೂ ಸ್ಪಂದಿಸಿದರೆ ಎಲ್ಲ ಶಾಲೆಗಳನ್ನು ಉತ್ತಮ ಶಾಲೆಗಳನ್ನಾಗಿ ಮಾಡಬಹುದು ಅನ್ನೋ ಒಂದು ಆಶಯ ಅವಿರತ ಪ್ರತಿಷ್ಠಾನದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಈ ಸಾರಿ ಮಹಾಲಿಂಗಪುರದ ಈ ಶಾಲೆಯ ಸಿಬ್ಬಂದಿ ವರ್ಗ ನಮಗೆ ಅನುವು ಮಾಡಿಕೊಟ್ಟಿದೆ. ಅದಕ್ಕೆ ಅವರಿಗೂ ಕೂಡ ಧನ್ಯವಾದ. ನಮಸ್ಕಾರ.